ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಚಲನಚಿತ್ರ ನಟರಾದ ದುನಿಯಾ ವಿಜಯರವರು ನಟಿಸಿರುವಂಥ ಭೀಮಾ ಚಿತ್ರ ಬಿಡುಗಡೆ ಹಿನ್ನೆಲೆಯಿಂದ ಜಗಳೂರು ತಾಲೂಕಿನ ತುಪ್ಪದಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ತುಪ್ಪದಳ್ಳಿ ಪೂಜಾ ಸಿದ್ದಪ್ಪರವರ ನೇತೃತ್ವದಲ್ಲಿ ಹಾಲಿನ ಅಭಿಷೇಕ ಮಾಡುವುದರ ಮುಖಾಂತರ ಸಂಭ್ರಮಾಚರಣೆ ಆಚರಿಸಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರಿ ಸಿದ್ದಪ್ಪರವರು ಸಂಭ್ರಮಾಚರಣೆ ಉದ್ದೇಶಿಸಿ ಮಾತನಾಡಿದರು.
ಈ ದುನಿಯಾ ವಿಜಯ ತಡಿ. ಈ ದುನಿಯಾ ಅಭಿಮಾನಿಗಳಾಗಿರ್ತಕ್ಕಂಥ ನಮ್ಮ ತುಪ್ಪಳ್ಳಿ ಗ್ರಾಮದ ಎಲ್ಲ ಯುವಕರು ಈ ದಿನ ಭೀಮ ಎಂಬ ಚಿತ್ರ ನಟನೆ ಮಾಡಿರ್ತಕ್ಕಂಥ ನಮ್ಮ ದುನಿಯಾ ವಿಜಯ್ ಅವರು ಈ ದಿನ ಕರ್ನಾಟಕದಾದ್ಯಂತ ಎಲ್ಲ ಚಲನಚಿತ್ರ ಮಂದಿರಗಳಲ್ಲಿ ಬಿಡುಗಡೆಯಾಗಿದ್ದು, ಇಂದಿನಿಂದ ಈ ಚಿತ್ರವು ಚ- ಶತಮಾನೋತ್ಸವ ಮುನ್ನುಗ್ಗಿ ಇನ್ನೂ ಸಾಗಲಿ ಅಂತಂದೇಳಿ ಹಾರೈಸಿ, ಈ ದುನಿಯಾ ವಿಜಯ ಸಂಘದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಜೀವನ್ ಪೂಜಾರಿ ಅವರೇ ಹಾಗೂ ಈ ಸಂಘದ ಎಲ್ಲ ಪದಾಧಿಕಾರಿಗಳೇ, ಈ ದಿನ ಈ ಏನು ಆ, ತುಪ್ಪಳ್ಳಿ ಗ್ರಾಮದಲ್ಲಿ ಆ, ಸ- ದುನಿಯಾ ವಿಜಯ್ ಅವರು ನಟನೆ ಮಾಡಿರ್ತಕ್ಕಂಥ ಚ- ಭೀಮಾ ಚಿತ್ರ ಆ, ನೂರು ದಿನಕ್ಕೂ ಹೆಚ್ಚು ಎಲ್ಲ ಚ ಚಿತ್ರಮಂದಿರ.